ನನ್ನ ಹೆಸರು ಸೌಮ್ಯ ಆದರೆ ಊರಲ್ಲೆಲ್ಲ ಹಿಂಗೆ ಮಾತಾಡ್ತಿದ್ದಕ್ಕೆ ಬೇಜಾರಾಗಿ ಒತ್ತಡೆಯೇ ಸಂಬಂಧಿಕ ಮನೆ ನಾನು ನಾವು ದಿಸ್ಯಾ ಕಾಲ ಬರೋಣ ಅಂತ ಹೋದೆ ಆದರೆ ಇವತ್ತು ಟಿ ವಿ ನೋಡಬೇಕಾದ್ರೆ ಗೊತ್ತಾಯ್ತು ಈ ಥರ ಎಲ್ಲ ಮಾಡ್ತಾವೆ ಅಂತ ಅದನ್ನು ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು ಆದರೆ ನಾನು ಯಾವ ತೊಂದರೆನು ಏನೇ ಆಗಿಲ್ಲವಲ್ಲ ಯಾಕೆ ಹಿಂಗೆ ಮಾಡ್ತಾವ್ರಿ ಅಂತ ನಾನೇ ಇದು ಮಾಡಿದೆ ಆದರೆ ನಾವು ಈಗ ಯಾವ್ದು ಅಲ್ಲಿ ಏನೇ ಯಾರಿದೆ ಏನು ತೊಂದರೆ ಆಗಿಲ್ಲ ಆಗಲಿ ರೇವಣ್ಣ ಆಗಲಿ ಪ್ರಜ್ವಣ ಆಗಲಿ ಅವರಿಂದ ಏನು ತೊಂದರೆ ಇಲ್ಲ ನಮ್ಮಿಂದ ಅವ್ರಿಗೆ ಏನೂ ತೊಂದರೆ ಇಲ್ಲ ಆಗಲಿ ಯಾರೂ ಏನೂ ತೊಂದರೆ ಮಾಡಿಲ್ಲ ಅದಕ್ಕೆ ಚೆನ್ನಾಗೇ ನೋಡ್ಕೊಂಡು ಕಳಿಸೋರೆ ಆದರೆ ಈ ಮೊಬೈಲ್ ವಿಡಿಯೋಲಿ ಯಾವುದೇ ನಮ್ಗೆ ಅದಕ್ಕೂ ಅವ್ರ ಕಿಟ್ಕು ಸಂಬಂಧನೇ ಇಲ್ಲ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅಂದರೆ ಈ ಥರ ಯಾವುದೂ ತೊಂದರೆ ಕೊಟ್ಟಿಲ್ಲ ಅವರು ಯಾರು ಕಿಟ್ನಪ್ ಮಾಡಿಲ್ಲ ಸಂಬಂಧಿಕರ ಮನೆ ಇದ್ದೇ ಟಿ ವಿ ನೋಡ್ತಾ ಇದ್ದೇ ಗೊತ್ತಾಯ್ತು ಹೀಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ ನನ್ನ ಮಗನಾದ್ರೂ ಅಷ್ಟೇ ಏನು ಬೈಕ್ ಚೆನ್ನಾಗಿದ್ದೀನಿ ಬರ್ತೀನಿ ಎರಡು ದಿವ್ಸದೊಳಗೆ ನಾನು ಏನೂ ತೊಂದರೆ ಆಗೋದಿಲ್ಲ ನಾನು ಚೆನ್ನಾಗಿದ್ದೀನಿ ಗಾಬರಿ ಪಡ್ಕೋಬೇಡಿ ಇಲ್ಲೇ ಇದ್ದೀನಿ ಬರ್ತೀನಿ ನಾ ಯಾವ ಏನೇ ಯಾರು ಅಂತ ತಲೆಗಾಕಬೇಡಿ ಚೆನ್ನಾಗಿರಿ ನಾನು ಸೇಫ್ಟಿ ಆಗಿದ್ದೀನಿ ಅವ್ರಲ್ಲಿ ಏನು ನಮಗೆ ತೊಂದರೆ ಆಗಿಲ್ಲ ಅವರು ಕಿಟ್ನಪ್ ಮಾಡಿಲ್ಲ ಈ ಅಬ್ಬಾಯಿಯಲ್ಲಿ ಯಾವ ಸಂಬಂಧನೇ ಇಲ್ಲ ಇದು ಮಾಡ್ಕೊಳ್ಳಿ ನಾಲ್ಕು ದಿವಸ ಹೋಗಿದೆ ಬರ್ತೀನಿ ಆದರೆ ಎಲ್ಲಿ ಮಾಹಿತಿ ಕೊಡೋ ಕೊಡ್ತೀನಿ ಆದರೆ ಈ ಥರ ಟಾರ್ಚರ್ ಕೊಡಬೇಡಿ ಪೊಲೀಸ್ನವ್ರು ಕಲಸಿ ನಮ್ಮ ಮನೆ ಹತ್ರ ಮಕ್ಳ ಮರಿ ಎಲ್ಲ ಇರ್ತವೆ ಭಯ ಪಟ್ಕೊಳ್ತೇವೆ ಏನು ಇಂಥ ಗಾಬರಿ ಇರ್ತವೆ ಆದರೆ ಕೊಡಬೇಡಿ ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ ನಾಳೆ ಸಬ್ ಬಂದು ಬಂದು ಮಕ್ಳು ಮಕ್ಕಳು ಏನಂದ ಅಕ್ಕಪಕ್ಕ ಅನ್ನೋದಿಲ್ಲ ಕೂಲಿ ಮಾಡ್ಕ ತಿನ್ನೋರಿಗೆ ಒಂದು ನಿಮ್ಮದೇ ಕೂಲಿ ಮಾಡ್ಕ ತಿನ್ನೋರು ಬಿಟ್ಬಿಡಿ ಅಂತ ತೊಂದ್ರೇನು ಯಾರು ಏನೂ ತೊಂದರೆ ಆಗಲ್ಲ ಅಂತ ತೊಂದರೆ ಆದರೆ ನಾವೇ ಬಂದು ನಿಮ್ಗೆ ಹೇಳ್ತೀವಿ ಆ ರೀತಿ ಯಾವುದೂ ತೊಂದರೆನೇ ಇಲ್ಲ ಆ ರೀತಿ ಕೊಡಬೇಡಿ ಹಿಂಸೆ ಕೊಡಬೇಡಿ ಆ ಥರ ತೊಂದರೆ ಕೊಟ್ಟಾಗ ನೀವೇ ಜಬಾದಲ್ಲಿ ಆಗಬೇಕಾಯ್ತು ನಮ್ಮ ಗಂಡನ ಗೆಲಿ ನಮ್ಮ ಗೇಲಿ ತೊಂದರೆ ಆದರೆ ನೀವೇ ಒಣೆ ಅದಕ್ಕೆ ಹೊಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನಾದ್ರೂ ಇದು ಮಾಡಿ ಆ ರೀತಿ ಯಾವ ತೊಂದ್ರೇ ಇಲ್ಲ ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಕಳ್ಸವಳೆ ಆದರೂ ಚೆನ್ನಾಗಿದ್ದೀವಿ ಸೇಫ್ಟಿ ಆಗಿದ್ದೀನಿ ಯಾರು ಕಿಟ್ನಪ್ ಮಾಡಿಲ್ಲ ಬಾಬಣ್ಣೆಯಲ್ಲಿ ಯಾರು ಕಿಟ್ನಪ್ ಏನೂ ಮಾಡಿಲ್ಲ ನೀವು ಅಷ್ಟೇ ನಮ್ಮ ಮಗು ಹೇಳೋದಕ್ಕೆ ಇದು ಮಾಡಬೇಡಿ ನನ್ನ ಮಗ ಏನೋ ಗೊತ್ತಿಲ್ಲ ಇದು ಮಾಡೋಣೆ ನಮ್ಮಅಮ್ಮ ಹಿಂಗೆ ಹೋಗೋದಲ್ಲ ಅಂತಲ್ಲಿ ಅವ್ರಿಗೆ ಕಟ್ಕೊಂಡು ಮಾಡೋನೇ ಅವ್ರು ಯಾರು ನನಗೆ ತೊಂದರೆ ಕೊಟ್ಟಿಲ್ಲ ಯಾರು ಕಿಡ್ನಾಪ್ ಮಾಡಿಲ್ಲ ನಾನೇ ಹೋಗಿದ್ದೀನಿ ನಾನೇ ಸೇಫ್ಟೇ ಬರ್ತೀನಿ ಮನೆ ಹತ್ರ